ಎಲ್ರಿಗೂ ನಮಸ್ಕಾರ. ಇವಾಗ ಇವತ್ತು ಒಂದು ಸಿಹಿ ಪಾಯಸ ಮಾಡ್ತಾ ಇದ್ದೀವಿ. ಪಾಯಸ ಯಾವುದಪ್ಪ ಅಂತ ಹೇಳಿದ್ರೆ ಸಿಹಿ ಗೆಣಸಿನ ಪಾಯಸ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು: ಹಾಲಿನ ಪುಡಿ ಒಂದು ಕಾಲು ಕಪ್ಪು, ಒಂದು ಕಪ್ಪು ತುರಿದು ಇಟ್ಕೊಂಡಿರುವಂತಹ ಗೆಣಸಿನ ತುರಿ, ಒಂದು ಎರಡು ಕಪ್ ಆಗೋಷ್ಟು ಹಾಲು, ಡ್ರೈ ಫ್ರೂಟ್ಸು ನಿಮ್ಗೆ ಎಷ್ಟು ಬೇಕಷ್ಟು. ಆದರೆ ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಬಾದಾಮಿ ಇತ್ತು, ಅದನ್ನು ಹಾಕ್ತಾಯಿದ್ದೀವಿ. ಒಂದು ಕಾಲು ಕಪ್ಗಿಂತ ಹೆಚ್ಚಾಗಿ ಒಂದು ಸ್ವಲ್ಪ ಹೆಚ್ಚು ಸಕ್ಕರೆ, ಮತ್ತು ತುಪ್ಪ, ಒಂದು ಎರಡು ಚಿಟಿಕೆಯಷ್ಟು ಏಲಕ್ಕಿ ಪುಡಿ, ಇಷ್ಟು ಬೇಕು. ಇವಾಗ ಮಾಡೋ ವಿಧಾನ ನೋಡೋಣ. ಒಂದು ನಿಮಿಷ. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ಈಗ ತುಪ್ಪ ಇಟ್ಕೊಂಡಿದ್ವಲ್ಲ, ತುಪ್ಪ ಹಾಕ್ಕೊಳ್ಳೋಣ. ಆ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ವಲ್ಲ, ಅದನ್ನು ಹುರ್ಕೊಳ್ಳೋಣ. ಈಗ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲನೂ ಹಾಕ್ಕೋಬೋದು. ಈಗ ಅದು ಕೆಂಪಾಯಿತು. ಈಗ ಹ್ಞೂ ಈಗ ಅದನ್ನು ತೆಗೆದಿಟ್ಕೊಳ್ಳೋಣ. ಈಗ ಅದೇ ಬಾಣಲೆಗೆ ತುರಿದಿಟ್ಕೊಂಡಿದ್ವಲ್ಲ ಸಿಹಿ ಗೆಣಸು, ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಹೊತ್ತು ಹುರಿಬೇಕು ಇದನ್ನು, ಸ್ವಲ್ಪ ಹಸಿ ಎಲ್ಲ ಹೋಗಬೇಕು, ಆ ರೀತಿ ಹುರ್ಕೋಬೇಕು. ಈಗ ಗೆಣಸನ್ನ ನೇರವಾಗಿ ತಿನ್ನೋಕ್ಕೆ ಬೇಜಾರಾಗತ್ತೆ, ಸುಟ್ಕೊಂಡು ತಿನ್ನೋದು ಈಗೆಲ್ಲ ಹೊರಟೋಯ್ತು, ಕೆಂಡನೇ ಇಲ್ವಲ್ಲ ಇವಾಗ. ಅದೆಲ್ಲ ಹಳೆ ಕಾಲದಲ್ಲಿ ಇತ್ತು, ಈಗೆಲ್ಲ ಗ್ಯಾಸ್ ಬಂದಮೇಲೆ ಒಲೆ ಎಲ್ಲ ಇಲ್ಲ. ಹಾಗಾಗಿ ಬೇಯಿಸ್ಕೊಂಡು ತಿನ್ನೋದು ಕೆಲವ್ರಿಗೆ ಇಷ್ಟ ಆಗಲ್ಲ.
ಹಾಲಲ್ಲಿ ಹಾಕೊಂಡು ತಿನ್ನಬೇಕು, ಈ ಥರ ಎಲ್ಲ. ಆದರೆ ಈ ರೀತಿ ಮಾಡಿಕೊಟ್ರೆ ಗೊತ್ತಾಗೋದೇ ಇಲ್ಲ. ಹುರಿದಾಗಿದೆ ಇದು. ಇದಕ್ಕೆ ಇವಾಗ ಹಾಲು ಹಾಕೋಣ. ಈಗ ಹಾಲಲ್ಲಿ ಬೇಯಲಿ ಇದೊಂದು ಸ್ವಲ್ಪ. ಗೆಣಸಲ್ಲಿ ಹೋಳಿಗೆನೂ ಮಾಡ್ತಾರೆ, ಆದರೆ ಇದು ಪಾಯಸಗಳು ಎಷ್ಟೊಂದು ಪಾಯಸಗಳು ಮಾಡ್ತೀವಲ್ವ, ಅದರಲ್ಲಿ ಗೆಣಸಿನ ಪಾಯಸನೂ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗೆಲ್ಲ ಹೇಳ್ತಾರೆ ರೂಟ್ ತರಕಾರಿಗಳನ್ನು ತಿನ್ನಬೇಕು, ಬೇರು ತರಕಾರಿಗಳನ್ನ ಅಂತ. ಆಲೂಗೆಡ್ಡೆ, ಗೆಣಸು ಇದನ್ನೆಲ್ಲ ತಿನ್ನಬೇಕು ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗಿ ಮಾಡ್ಕೋಬೋದು, ಇದೇನಂಥ ಕಷ್ಟ ಇಲ್ಲ. ಇವಾಗ ಕುದೀತಾ ಇದೆ ನೋಡಿ. ಈಗ ಹಾಲು ಪುಡಿ ಹಾಕೋಣ. ಬೇಕಿದ್ರೆ ನೀವು ಇದಕ್ಕೆ ಕಂಡೆನ್ಸ್ ಮಿಲ್ಕು ಹಾಕೋಬೋದು, ಅದಿಲ್ಲ ಅಂತ ಹೇಳಿದ್ರೆ ಹಾಲು ಪುಡಿ ಹಾಕ್ಬೋದು. ಹಾಲು ಪುಡಿ ಹಾಕ್ಬಿಟ್ಟು ಹೀಗೆ ತಿರುಗಿಸ್ತಾ ಇರಿ. ಈಗ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಈಗ ಹಾಲು ಪುಡಿ ಹಾಕ್ತೀರಾ ಅಲ್ವಾ, ಒಂದೊಂದು ಸಾರಿ ಹಾಲು ಪುಡಿ ಹಾಕಿದಾಗ ಅದು ಗಂಟಾಗ್ಬಿಡಬಹುದು. ಅದಕ್ಕೆ ನಾವೇನು ಮಾಡಿದ್ವಿ ಇಲ್ಲಿ ಅಂತ ಹೇಳಿದ್ರೆ, ಹಾಲು ಪುಡಿ ಮತ್ತು ಸಕ್ಕರೆ ಎರಡನ್ನು ಮಿಕ್ಸ್ ಮಾಡಿ ಒಟ್ಟಿಗೆ ಹಾಕಿದ್ವಿ. ಹಾಗಾಗಿ ನೀವು ಹಾಗೆ ಮಾಡಿ, ತೊಂದರೆ ಇಲ್ಲ. ಅಕಸ್ಮಾತ್ ಅದು ಗಂಟಾಯಿತು ಅಂದರೆ ಚೆನ್ನಾಗಿರೋದಿಲ್ಲ. ಒಂದು ಐದು ನಿಮಿಷ ಕುದೀಲಿ, ಇದು ಚೆನ್ನಾಗಿ ಕುದೀಲಿ. ಕಂಡೆನ್ಸ್ ಮಿಲ್ಕ್ ಹಾಕಿದ್ರೆ ಸ್ವಲ್ಪ ಬೇಗ ಗಟ್ಟಿ ಆಗುತ್ತೆ, ಸ್ವಲ್ಪ ಗಟ್ಟಿ ಆಗಬೇಕು ಇದು. ಹಾಲು ಪುಡಿ ಹಾಕಿರೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ. ಕುದೀತಾ ಇದೆ, ಸ್ವಲ್ಪ ಕುದೀಲಿ ನೋಡಿ. ತುಂಬ ಸುಲಭ, ಇನ್ನೇನು ಆಗ್ಲಿಕ್ಕೆ ಬಂತು. ಜಾಸ್ತಿ ತುಪ್ಪ ತಗೊಳ್ಳೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದು. ಯಾರಿಗೂ ಇದು ಮಾಡಿ ನೀವು ಕೊಟ್ಟರೆ ಗೆಣಸಿಂದು ಅಂತ ಹೇಳಿನೇ ಗೊತ್ತಾಗೋದಿಲ್ಲ, ಆ ಥರ ಇರುತ್ತೆ. ನಾವಿದರಲ್ಲಿ ಗೆಣಸಿನ ಹೋಳಿಗೆ ಕೂಡ ಮಾಡ್ತೀವಿ. ಆ ಹೋಳಿಗೆ ಅಂತೂ ಬಿಸಿ ಬಿಸಿಲಿ ಕೊಟ್ಟರೆ ಇದು ಗೆಣಸಿನ ಹೋಳಿಗೆನ ಅನ್ನೋ ರೀತಿಯೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೇನಾದರೂ ಗೆಣಸಿನ ಹೋಳಿಗೆ ಮಾಡ್ಕೊಂಡು ತಿಂದಿರೋ ಅನುಭವ ಇದ್ದರೆ ಗೊತ್ತಾಗತ್ತೆ ನಿಮಗೆ. ಸ್ವಲ್ಪ ಚೆನ್ನಾಗಿ ಕುದ್ರೆ ಗಟ್ಟಿ ಆಗತ್ತೆ, ಗಟ್ಟಿ ಆದರೆ ಚೆನ್ನಾಗಿರತ್ತೆ ಅಂತ.
ನೋಡಿ, ಕುದೀತಾ ಇದೆ. ಒಂದು ಸ್ವಲ್ಪ ಹೊತ್ತು ಕುದೀಲಿ, ಒಂದು ಐದು ನಿಮಿಷ ಅಷ್ಟೇ. ಸ್ವಲ್ಪ ಹೊತ್ತಂದರೆ ಏನಿಲ್ಲ, ತುಂಬ ಹೊತ್ತೇನು ಬೇಕಿಲ್ಲ. ಗೆಣಸನ್ನು ತುರ್ಕೊಂಡಿರ್ತೀವಿ. ತುರ್ಕೊಂಡ್ಬಿಟ್ಟು ಗೆಣಸನ್ನು ಸ್ವಲ್ಪ ನೀವು ನೀರಿಗೆ ಹಾಕ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಅದು ಟೇಸ್ಟ್ ಬೇರೆ ಥರ ಆಗ್ಬಿಡುತ್ತೆ, ಆಲೂಗೆಡ್ಡೆ ಥರ ಅದು ಗೆಣಸು. ಹಾಗಾಗಿ ಗೆಣಸನ್ನು ತುರಿದ್ಬಿಟ್ಟು ಒಂದು ಸ್ವಲ್ಪ ನೀರಿಗೆ ಹಾಕಿ ಆ ನಂತರ ಹಿಂಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದರ ಸಾರ ಎಲ್ಲ ಹೋಗ್ಬಿಡುತ್ತಾ ಹಾಗೆ ಹೀಗೆ ಅಂತ ಅಂದ್ಕೊಂಡ್ರೆ ಈ ಬೇರಿನ ತರಕಾರಿಗಳಲ್ಲಿ ಅಷ್ಟು ಸುಲಭವಾಗಿ ಯಾವುದೇ ರೀತಿ ಸಾರಾಂಶ ಹೋಗೋದಿಲ್ಲ. ಆಲೂಗೆಡ್ಡೆನೂ ಅಷ್ಟೇ, ನೀವು ಹೆಚ್ಚಿದ ತಕ್ಷಣ ಅದನ್ನು ನೀರಿಗೆ ಹಾಕಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ಬೇರೆ ರೀತಿ ಟೇಸ್ಟ್ ಆಗೋಗ್ಬಿಡುತ್ತೆ. ಹಾಗೆಯೇ ಇದನ್ನು ಕೂಡ ಸ್ವಲ್ಪ ತುರಿದ್ಬಿಟ್ಟು ನೀರಿಗೆ ಹಾಕ್ಕೊಂಡು ತೊಗೊಳ್ಬೇಕು, ಚೆನ್ನಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸು ಹುರಿದಿಟ್ಕೊಂಡಿದ್ದ ಡ್ರೈ ಫ್ರೂಟ್ಸ್ ಹಾಕೋಣ. ಈಗ ಏಲಕ್ಕಿ ಪುಡಿ ಹಾಕೋಣ. ಹಾಕ್ಬಿಟ್ಟೆಲ್ಲ ಚೆನ್ನಾಗಿ ತಿರುಗಿಬಿಟ್ರೆ ಆಯಿತು. ಈಗ ಮತ್ತು ಯಾವುದೇ ಸ್ವೀಟ್ ಮಾಡಿದಾಗ ನೀವು ಒಂದು ಚೂರು ಚಿಟಿಕಿ ಉಪ್ಪು ಹಾಕಬೇಕು, ಆಗ ಅದರ ರುಚಿನೇ ಬೇರೆ ಥರ ಇರುತ್ತೆ. ಹಾಗಾಗಿ ಒಂಚೂ ಒಂದು ಚಿಟಿಕೆ ಅಷ್ಟೇ ನೋಡಿ, ಅಷ್ಟೇ ಅಷ್ಟು ಉಪ್ಪು ಹಾಕಿದ್ರೆ ರುಚಿ ಬದಲಾಗುತ್ತೆ. ಮತ್ತು ನಿಮಗೆ ಇಲ್ಲಿ ಕಲರ್ ಗೊತ್ತಾಗ್ತಾ ಇದೆ, ಸ್ವಲ್ಪ ಕಪ್ಪು ಆ ರೀತಿ ಎಲ್ಲ ಗೊತ್ತಾಗ್ತಾ ಇದೆ. ಯಾಕಪ್ಪ ಇದು ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದೆ ನಿಮಗೆ, ತುರಿದಿದ ತಕ್ಷಣ ಗೆಣಸನ್ನು ನೀರಿಗೆ ಹಾಕ್ಕೋಬೇಕು. ನೀರಿಗೆ ಹಾಕ್ಕೊಂಡ್ರೆ ಅದು ಗೊತ್ತಾಗೋದೇ ಇಲ್ಲ. ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಕಾಣಿಸ್ತಾ ಇರುತ್ತೆ. ನಿಮಗೆ ಬೇಕು, ಇಷ್ಟ ಇದೆ ಅಂತ ಹೇಳಿದ್ರೆ ಒರಿಜಿನಲ್ ಕೇಸರಿ, ನೀವೆಲ್ಲ ನಾವು ಕೆಮಿಕಲ್ಸ್ ಎಲ್ಲ ಬಳಸಬಾರ್ದು ಅಂತ ಹೇಳಿ ಏನೂ ಹಾಕಿಲ್ಲ. ಹಾಗಾಗಿ ನಿಮಗೆ ಬೇಕು ಅಂತ ಹೇಳಿದ್ರೆ ಕೇಸರಿ ದಳ ಇರುತ್ತಲ್ಲ, ಅದನ್ನು ಒಂದೆರಡು ದಳ ಹಾಲಿಗೆ ಹಾಕಿಬಿಟ್ಟು ನೀವು ಬೇಕಾದರೆ ಇದಕ್ಕೆ ಹಾಕ್ಕೋಬೋದು ಇಷ್ಟ ಇದ್ದರೆ. ಸೊ ಇವಾಗೆಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಸುಲಭವಾಗಿ ಆಯ್ತಲ್ವ ಪಾಯಸ. ನೋಡಿ, ಈಗ ಹಾಕ್ಕೊಂಡಿದ್ದೀವಿ ಬೌಲ್ಗೆ, ಈ ರೀತಿ ಕಾಣುತ್ತೆ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀವಲ್ವ, ಈ ಥರ ಕಾಣ್ತಾ ಇದೆ, ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮಾಡಿಕೊಂಡು ಟೇಸ್ಟ್ ನೋಡಿ. ತುಂಬ ಸುಲಭವಾಗಿ ಮಾಡ್ಬೋದು. ಮಾಮೂಲಿ ಹೆಸರು ಬೇಳೆ ಪಾಯಸ, ಸಬ್ಬಕ್ಕಿ ಪಾಯಸ, ಗಸಗಸೆ ಪಾಯಸ ಇದೆಲ್ಲ ಮಾಡ್ತಾನೇ ಇರ್ತೀರ. ಆದರೆ ಗೆಣಸಿನ ಪಾಯಸನೂ ಒಂದು ಸಾರಿ ಮಾಡಿ ನೋಡಿ, ತುಂಬ ಸುಲಭವಾಗಿ ಮಾಡುವಂಥದ್ದು. ಮತ್ತೇನು ಜಾಸ್ತಿ ವಸ್ತುಗಳು ಬೇಕಾಗಲ್ಲ, ಎಲ್ಲ ಮನೇಲೇ ಇರುತ್ತೆ.
ಇಲ್ಲ ಹಾಲು ಪುಡಿ ಇಲ್ಲ ಅಂತ ಹೇಳಿದ್ರೆ ನೀವು ಹಾಲನ್ನು ತುಂಬ ಹೊತ್ತು ಕಾಯಿಸಿಟ್ಕೋಬೇಕಾಗತ್ತೆ ಮೊದಲೇ. ಅದು ಸ್ವಲ್ಪ ಗಟ್ಟಿಯಾಗಿ ಬರೋ ಥರ ಆ ಹಾಲನ್ನು ಕಾಯಿಸಿಟ್ಕೋಬೇಕಾಗತ್ತೆ. ಅದರ ಬದಲು ಹಾಲು ಪುಡಿ ಅಥವಾ ಕಂಡೆನ್ಸ್ ಮಿಲ್ಕ್ ಇದನ್ನೆಲ್ಲ ಹಾಕಿಬಿಟ್ಟು ನಾವು ಮಾಡ್ಬೋದು. ತುಂಬ ಸುಲಭವಾಗಿರುತ್ತೆ. ತುಪ್ಪನೂ ಅಷ್ಟೇ ಜಾಸ್ತಿ ತೊಗೊಳ್ಳೋದಿಲ್ಲ, ಬರೀ ಅದು ಡ್ರೈ ಫ್ರೂಟ್ಸ್ ಹುರಿಲಿಕ್ಕೆ ಮತ್ತು ಈ ಗೆಣಸು ಹುರಿಲಿಕ್ಕೆ ಅಷ್ಟೇನೆ. ಒಂದ್ಸರಿ ನೀವು ಮಾಡಿ ನೋಡಿ, ಮಾಡಿ ನೋಡಿಬಿಟ್ಟು ನನಗೆ ಹೇಗೆ ಬಂತು ಅಂತ ಹೇಳಿ, ಓಕೆನಾ? ಏನು ಅನ್ನಿಸ್ತು ನಿಮಗೆ? ನೀವು ಮಾಡ್ಕೊಂಡು ತಿಂದ್ಬಿಟ್ಟು ನೋಡಿ ಹೇಗೆ ಅನ್ನಿಸ್ತು ರುಚಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಮುಂದಿನ ವಿಡಿಯೋಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಬರೋಣವಾ? Okay, bye.